ಕನ್ನಡಿಗರೆಲ್ಲರಿಗೂ Khan kannadiga YouTube ಚಾನಲ್ಗೆ ಸ್ವಾಗತ ವಹಿಸ್ತಾ, ಇದೊಂದು ಸಿಂಗಲ್ ಡೋರ್ ಫ್ರಿಜ್ಜು. ಇದು ಪ್ರಾಬ್ಲಮ್ಮು ನೋಡಿ, ಗೋದ್ರೇಜ್ ಸಿಂಗಲ್ ಡೋರು, ತುಂಬ ಹಳೇದು, ಒಂದು ಹದಿನೈದು ವರ್ಷದ ಫ್ರಿಜ್ಜು. ಪ್ರಾಬ್ಲಮ್ ಬಂದು ಈ ಫ್ರೀಝರ್ ಬಾಕ್ಸ್ ಇದೆಯಲ್ಲ, ಆ ಫ್ರೀಝರ್ ಬಾಕ್ಸ್ ಹತ್ರ ಲೀಕೇಜ್ ಇದೆ. ಅಂದರೆ ಓಡಿ ಓಡಿ ಲೀ ಪೈಪ್ಗಳು ವೀಕಾಗಿ ಲೀಕೇಜ್ ಬಂದಿರೋದು, ರೆಸ್ಟ್ ಬಂದು ಅದನ್ನು ಓಪನ್ ಮಾಡಿ ರೆಡಿ ಮಾಡಬೇಕು. ಇದೊಂದು ಥರ್ಮೋಸ್ಟಾಟು, ಇದು ಕಂಟ್ರೋಲ್ ಇಲ್ಲ ಅಂದರೆ ಓವರಾಗಿ ಕೋಲ್ಡು ಇಲ್ಲಿ ಜಮೆ ಆಗಿ ತುಂಬ ಗಟ್ಟಿ ಆಗಿಬಿಡುತ್ತಲ್ಲ, ಫುಲ್ ತುಂಬ್ಕೊಬಿಡುತ್ತಲ್ಲ ಕೋಲ್ಡು, ಅದೇ ಫಾಲ್ಟು ಈ ಸ್ವಿಚ್ ಹೋಗೋ ಕಾರಣ. ಈ ಸ್ವಿಚ್ಚೆಲ್ಲ ಹಾಕಿ ಹೊಸದು. ಫ್ರೀಝರ್ ಬಾಕ್ಸ್ ಕಟ್ ಮಾಡಿದ್ಮೇಲೆ ಪೈಪ್ಗಳು ಗ್ಯಾಸ್ ಅಂತೂ ಇಲ್ಲ, ಆಲ್ರೆಡಿ ಇದರಲ್ಲಿ ಗ್ಯಾಸ್ ಲೀಕೇಜ್ ಬಂದ್ಬಿಟ್ಟಿದೆ. ಕಂಪ್ರೆಸರೆಲ್ಲ ಫ್ಲಶ್ ಔಟ್ ಮಾಡಿ ಕ್ಲೀನಾಗಿ, ಕಾಯಲೆಲ್ಲ ಕಂಡೆನ್ಸರ್ ಬಂದು ಕಂಡೆನ್ಸರಲ್ಲೆಲ್ಲ ಕ್ಲೀನಾಗಿ ಫ್ಲಶ್ ಔಟ್ ಮಾಡಿ ಗ್ಯಾಸ್ ಚಾರ್ಜ್ ಮಾಡಿ ರೆಡಿ ಮಾಡುವ. ಫ್ರೀಝರ್ ಬಾಕ್ಸು ಲೀಕೇಜು ಚೆಕ್ ಮಾಡ್ಕೊಳ್ಳೋಣ. ಈ ಫ್ರೀಝರ್ ಬಾಕ್ಸಲ್ಲಿ ಎಲ್ಲಿ ಲೀಕೇಜ್ ಬಂದಿದೆ ಅಂತ ಗೊತ್ತಾಗಲ್ಲ ಅಷ್ಟು ಸಡನ್ನಾಗಿ. ಫ್ರೀಝರ್ ಬಾಕ್ಸ್ ನೋಡಿ, ಗಲೀಜು, ಹದಿನೈದು ವರ್ಷದ ಗಲೀಜು ಹೆಂಗೈತೆ ಅಂದ್ಬಿಟ್ಟು. ಇದೇನೆ ಕಂಟ್ರೋಲರು, ಕೋಲ್ಡ್ ಕಂಟ್ರೋಲರು, ಇದನ್ನೇ ಚೇಂಜ್ ಮಾಡಬೇಕಾಗಿರೋದು. ಗ್ಯಾಸು ಲಿಮಿಟಾಗಿ ಕೊಟ್ಟಿದ್ದೀನಿ, ಹೈಡ್ರೋಕಾರ್ಬನ್ ಅಲ್ವಾ, ಬ್ಯಾಕ್ ಪ್ರೆಷರು ಸ್ಟ್ಯಾಂಡಿಂಗ್ ಪ್ರೆಷರ್ ಕಮ್ಮಿ ಇರಬೇಕಿದು. ಇನ್ನು ಸ್ವಲ್ಪ ಗ್ಯಾಸ್ ಬೇಕು, ಒಂದು ಇಪ್ಪತ್ತು ನಿಮಿಷ ಓಡಿದ ಮೇಲೆ ಮತ್ತೆ ಪ್ರೆಷರ್ ಕೊಡ್ತಾಯಿದ್ದೀನಿ.
ಕೂಲಿಂಗ್ ಬರ್ದೇನೆ ಅವ್ರ ಮನೆ ಕೂಲಿಂಗ್ ಬರಲಿ ಬರಲಿ ಅಂತ ಆನ್ ಮಾಡಿಬಿಡ್ತಾ ಇದ್ರಂತೆ ಒಂದು ತಿಂಗಳು. ಇಲ್ಲಿ ನೋಡಿ ಕೂಲಿಂಗು ನೋಡಿ, ಈ ಮಿಂಚ್ತಾ ಇದೆ ನೋಡಿ, ಎಲ್ಲ ಐಸ್ ಕಟ್ಟಿರೋದು ನೋಡಿ, ಎಷ್ಟು ನೀಟಾಗಿ ಕೂಲಿಂಗ್ ಬಂದಿದೆ ನೋಡಿ. ಫ್ರಿಡ್ಜ್ ಪ್ರಾಬ್ಲಮ್ ಬಂದ್ಬಿಟ್ಟು ಪಾಪ ನಮ್ಮ ಪರಿಚಯದವರೇ ಫ್ರಿಜ್ಜು ರಿಪೇರಿ ಬಂದ್ಬಿಟ್ಟು ಅವ್ರಿಗೂ ಗೊತ್ತಿಲ್ಲ, ಕೂಲಿಂಗ್ ಏನೋ ಆಗುತ್ತೆ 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 ಅಂದ್ಬಿಟ್ಟು ಏನು ಮಾಡ್ತಾ ಇದ್ದಾರೆ, ತಿಂಗಳಾನ್ಗಟ್ಲೆ ಆನ್ ಮಾಡಿ ಆನ್ ಮಾಡಿ ಕಾದಿದ್ದಾರೆ. ಹೆಚ್ಚು ಕಡಿಮೆ ಫಸ್ಟ್ ತಿಂಗಳು ಎಷ್ಟು ಆರುನೂರು ಏಳ್ನೂರು ರೂಪಾಯಿ ಬತ್ತಂತೆ ಕರೆಂಟ್ ಬಿಲ್ಲು. ಎರಡನೇ ತಿಂಗಳು ಆರುನೂರು ಏಳ್ನೂರು ರೂಪಾಯಿ ಬತ್ತಂತೆ. ಫ್ರೀ ಕರೆಂಟ್ ಇದ್ದರೂ ಆರುನೂರು ಏಳ್ನೂರು ರೂಪಾಯಿ ಯಾಕೆ ಬರ್ತಾ ಇದೆ ಅಂದ್ಬಿಟ್ಟು ನೋಡಬೇಕಾದ್ರೆ ಫ್ರಿಜ್ಜು ಕೆಲಸ ಮಾಡ್ತಾಯಿಲ್ಲ, ಕೂಲಿಂಗ್ ಬರ್ದೇನೆ ಕಂಪ್ರೆಸರ್ ಅಂದರೆ ಮೋಟ್ರು, ಫ್ರಿಜ್ಜಿದ ಮೋಟ್ರ್ ಏನಿರುತ್ತೆ ಎನಿ ಟೈಮ್ ಆನಲ್ಲಿರುತ್ತೆ. ಕೂಲಿಂಗ್ ಬಂದರೆ ಮಾತ್ರ ಫ್ರಿಜ್ಜು ನಿಮಗೆ ಎಷ್ಟು ಬೇಕಷ್ಟು ಕೋಲ್ಡಾಗಿ ಆಟೋಮೆಟಿಕ್ ಆಫ್ ಆಗೋದು. ಅದು ಆಫ್ ಆಗೋಕ್ಕೂ ಒಂದು ಕಂಟ್ರೋಲರು ಕೆಲಸ ಮಾಡುತ್ತೆ. ಆ ಕಂಟ್ರೋಲರ್ ತೋರಿಸ್ತೀನಿ ನೋಡಿ. ಗ್ಯಾಸು ಚಾರ್ಜ್ ಮಾಡಿ ಮೀಟ್ರದ್ದು ಸ್ಟ್ಯಾಂಡಿಂಗ್ ಪ್ರೆಷರ್ ಮೀಟ್ರಲ್ಲಿ ನೋಡಿ, ಸ್ಟ್ಯಾಂಡಿಂಗ್ ಪ್ರೆಷರು ಗ್ಯಾಸ್ ಬಂದು ಹೈಡ್ರೋಕಾರ್ಬನು ಗೋದ್ರೇಜ್ದೆ ಒರಿಜಿನಲ್ಲು ನೋಡಿ. ಕಾಯಲು ಕಂಡೆನ್ಸರ್ ಇದು ಮುಟ್ಟಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿ ಇದೆ. ಇದು ಎಷ್ಟು ಹೀಟಿಂಗ್ ಬರುತ್ತೆ ಅಷ್ಟು ಕೂಲಿಂಗು ಒಳಗಡೆ ಬರುತ್ತೆ. ಎರಡೂ ಬ್ಯಾಲೆನ್ಸಿಂಗ್ ಆದರೆ ಫ್ರಿಜ್ಜು ವರ್ಕ್ ಆಗುವಂಥದ್ದು. ಅದ್ರ ಜೊತೆಗೆ ಗ್ಯಾಸ್ ಚಾರ್ಜ್ ಮಾಡೋಕ್ಕಿಂತ ಮುಂಚೆ ಫಿಲ್ಟ್ರಲ್ಲಿ ಪ್ರಾಬ್ಲಮ್ ಆಗಿ ಅವ್ರಿಗೆ ಪ್ರಾಬ್ಲಮ್ ಆಗಿದೆ. ಇದು ಫಿಲ್ಟ್ರು ಬ್ಲಾಕ್ ಆಗಿಬಿಡುತ್ತೆ. ಆ ಫಿಲ್ಟ್ರ್ ಬ್ಲಾಕ್ ಆದರೆ ಗ್ಯಾಸ್ ಚೋಕ್ ಆಗುತ್ತೆ, ಎಲ್ಲ ಗ್ಯಾಸ್ ಲೀಕೇಜ್ ಆಗುತ್ತೆ. ಈ ಫಿಲ್ಟ್ರನ್ನ ಚೇಂಜ್ ಮಾಡಿ ಫ್ರಿಜ್ಜನ್ನ ರೆಡಿ ಮಾಡಿ ಕ್ಲೀನಾಗಿ ಎಲ್ಲ ಲೀಕೇಜ್ ಚೆಕ್ ಮಾಡಿ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಕೂಲಿಂಗ್ ಪರ್ಫೆಕ್ಟಾಗಿ ಬರ್ತಾಯಿದೆ. ನಾಳೆ ಕಸ್ಟಮರ್ಗೆ ಡೆಲಿವರಿ ಕೊಡಬೇಕು.
ಪರ್ಫೆಕ್ಟಾಗಿ ರೆಡಿಯಾಗಿದೆ ನೋಡಿ. ಕಂಪ್ರೆಸರು ಬಂದು ಗೋದ್ರೇಜ್ದೇ ಕಂಪ್ರೆಸರು ನೋಡಿ. ವಾಲು, ಪಿನ್ ವಾಲು. ನಾವು ಕೆಲಸನ ಪಿನ್ ವಾಲ್ ಹಾಕಿ ಯೂಸ್ ಮಾಡ್ತೀವಿ. ಕೆಲವ್ರು ಏನು ಮಾಡ್ತಾರೆ, ಗ್ಯಾಸ್ ಚಾರ್ಜ್ ಆದಮೇಲೆ ಅಲ್ಲೇ ಪಂಚ್ ಮಾಡಿಬಿಟ್ಟು ಅಲ್ಲಿಗೆ ವೆಲ್ಡ್ ಮಾಡಿಬಿಡ್ತಾರೆ. ನೆಕ್ಸ್ಟು ಅವ್ರಿಗೆ ಏನಾದರೂ ಕೆಲಸ ಮಾಡ್ಕೊಳ್ತೀನಿ ಅಂದರೆ ಈಸಿ ಇರಲ್ಲ. ನಾವು ಪಿನ್ ವಾಲ್ ಹಾಕಿ ಕೆಲಸ ಮಾಡೋದ್ರಿಂದ ನಮ್ಗೆ ಈಸಿ. ವ್ಯಾಕ್ಯೂಮ್ ಮಾಡ್ಕೊಳ್ಳೋದಕ್ಕೂ, ಗ್ಯಾಸು ಕಮ್ಮಿ ಆಯಿತು ಅಂದರೆ ಮತ್ತೆ ಚಾರ್ಜ್ ಮಾಡ್ಕೊಳ್ಳೋದಕ್ಕೂ, ಇಲ್ಲ ಜಾಸ್ತಿ ಆಗಿದರೆ ಕಮ್ಮಿ ಮಾಡ್ಕೊಳ್ಳೋದಕ್ಕೂ, ಎಲ್ಲದಕ್ಕೂ ಈಸಿ ಪಿನ್ ವಾಲ್ ಹಾಕ್ಕೊಂಡು ಕೆಲಸ ಮಾಡಿದ್ರೆ. ಒಬ್ಬೊಬ್ರದ್ದು ಒಂದೊಂದು ಥರ ಕೆಲಸ ಇರುತ್ತೆ. ನಮ್ಮ ಕೆಲಸ ಈ ಟೈಪ್ ಇದೆ. ಪರ್ಫೆಕ್ಟಾಗಿ ರೆಡಿಯಾಗಿದೆ ಫ್ರಿಜ್ಜು. ಮತ್ತು ಕರೆಂಟ್ ಬಿಲ್ ಓವರು ಯಾಕೆ ಬರುತ್ತೆ ಅಂದರೆ ಎಲ್ಲರ ಕಸ್ಟಮರ್ಗಳು ಹೇಳೋದು ಕರೆಂಟ್ ಬಿಲ್ ಓವರ್ ಬರುತ್ತೆ ನಮ್ಮ ಫ್ರಿಜ್ಜು ಅಂತ. ಇದನ್ನು ಥರ್ಮೋಸ್ಟಾಟ್ ಅಂತ ಹೇಳ್ತೀವಿ ನಾವು, ಕೋಲ್ಡ್ ಕಂಟ್ರೋಲರ್. ಇದು ನಿಮಗೆ ಸೀಸನ್ಗೆ ತಕ್ಕಂಗೆ ಮಳೆಗಾಲದಲ್ಲಿ, ಬಿಸ್ ಬೇಸಿಗೆಗಾಲದಲ್ಲಿ ನೀವು ಅಡ್ಜಸ್ಟ್ ಮಾಡಿಕೊಂಡು ಯೂಸ್ ಮಾಡಬೇಕು. ನೀವು ಅಡ್ಜಸ್ಟ್ ಮಾಡೂ ಕರೆಕ್ಟಾಗಿ ಇದು ವರ್ಕ್ ಮಾಡಿಲ್ಲ ಅಂದರೆ ಮೋಟ್ರು ಎನಿ ಟೈಮ್ ಓಡಿ ಓಡಿ ಓಡಿ, ಕಂಪ್ರೆಸರ್ ಓಡಿ ಓಡಿ ಕರೆಂಟ್ ಬಿಲ್ ಓವರಾಗಿ ಬಂದ್ಬಿಡುತ್ತೆ. ಓವರಾಗಿ ಬಂದಾಗ ಇದನ್ನು ಚೇಂಜ್ ಮಾಡಿಕೊಂಡ್ರೆ ನಿಮ್ಗೆ ಆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇದು ಚೇಂಜ್ ಮಾಡದೇ ಇದ್ರೆ ಏನಾಗುತ್ತೆ, ಈ ಫ್ರೀಝರ್ ಒಳಗಡೆ ಬೆಟ್ಟ ಕಟ್ಕೊಳ್ಳೋಂಗೆ ಕಟ್ಕೊಳ್ಳುತ್ತೆ. ಏನು ಕೂಲಾಗಿ ಫ್ರೀಝರ್ ಒಳಗಡೆ ಐಸು ಬೆಟ್ಟ ಕಟ್ಕೊಳ್ಳೋಂಗೆ ಕಟ್ಕೊಳ್ಳುತ್ತೆ. ಅದೇನು ಮಾಡ್ತಾರೆ, ಚಾಕು ತೊಗೊಂಡು ಚುಚ್ಚೋಕೆ ಹೋಗಿ ಹೊಡೆದಾಕೊಳ್ತಾರೆ. ಹೊಡೆದಾಕೊಂಡ್ರೆ ಈ ಫ್ರೀಝರೇ ಚೇಂಜ್ ಮಾಡ್ಕೋಬೇಕು, ಅಷ್ಟು ಖರ್ಚು ಬರುತ್ತೆ. ಇದೊಂದು ಚೇಂಜ್ ಮಾಡಿಕೊಂಡ್ರೆ ಅದ್ರ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನೋಡಿ, ಇದ್ರ ಈ ಈ ಫ್ರಿಜ್ಜಿದು ಇದು ಚೇಂಜ್ ಮಾಡಿದ್ದೀನಿ ನಾನು. ಹಿಂಗೆ ಬರುತ್ತೆ ಥರ್ಮೋಸ್ಟಾಟು. ಅವ್ರದ್ದೊಂದು ಬಲ್ಪು ಹೋಗಿದೆ, ಬಲ್ಪು ಬರ್ನಾಗಿದೆ, ಬಲ್ಪ್ ಒಂದು ಹಾಕಬೇಕು, ಹಾಕಿಲ್ಲ. ಹಾಗೆ ನೈಟ್ ಕೆಲಸ ಮಾಡ್ತಾ ಇರೋದ್ರಿಂದ ಬೆಳಕು ನಮ್ಮ ಗೋಡನಲ್ಲಿ ಸ್ವಲ್ಪ ಕಮ್ಮಿ ಇದೆ. ಇದು ಬಂದು ಹಾಗೆ ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ ಫ್ರಿಜ್ಜು.